ನಮಸ್ಕಾರ ಅಣ್ಣ, ಎಲ್ಲಿಂದ ಬರ್ತಿರೋದು?
ನಮಸ್ತೆ ಮೇಡಮ್, ನಾವು ಬಸವನಗುಡಿಯಿಂದ ಬರ್ತಾ ಇರೋದು.
ಬಸವನಗುಡಿಯಿಂದ.
ಹೌದು, ಇವನು ನಮ್ಮ ಸ್ನೇಹಿತ ಮಂಜುನಾಥ್ ಅಂತ.
ಓಕೆ ಓಕೆ ಓಕೆ.
ನಾವೆಲ್ಲ ಬಾಲ್ಯ ಸ್ನೇಹಿತರು. ಇವನು ಒಂದು 20 ವರ್ಷದ ಮುಂಚೆ ಮದುವೆ ಮಾಡಿಕೊಂಡು ಲವ್ ಮಾಡಿ ಹೊಸಕೋಟೆ ಕಡೆ ಎಲ್ಲ ಹೋಗಿ ಜೀವನ ಮಾಡ್ಕೊಂಡಿದ್ದ.
ಹ್ಞೂ
ಈಗ ಒಂದು ವರ್ಷದ ಮುಂಚೆ ಇವನಿಗೆ ಸ್ಟ್ರೋಕ್ ಹೊಡೆದ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
8 ತಿಂಗಳ ಹಿಂದೆ ಇವ್ರ ಹೆಂಡತಿ ನೋಡ್ಕೊಳ್ಳೋಕ್ಕಾಗದೆ ಇವನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಸರ್, ನಿಮ್ಮ ಹೆಸರು?
ಎಲ್ಲೋ
ಮಂಜು.
ಕೂತ್ಕೊಳ್ಳಿ ಬನ್ನಿ ಅಣ್ಣ, ಕೂತ್ಕೊಳ್ಳಿ ಬನ್ನಿ ಬನ್ನಿ. ಕೂತ್ಕೊಳ್ಳಿ. ನಿಮ್ಮ ಹೆಸರಣ್ಣ?
ಮಂಜು.
ಮಂಜು. ನಿಮ್ಮ ಮನೆಯವರೆಲ್ಲ ಎಲ್ಲಿದ್ದಾರೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಇಷ್ಟು ವರ್ಷ ಎಲ್ಲಿದ್ರಣ್ಣ?
ಇದು 6 ತಿಂಗಳಿಂದ ಇದು ಒಂದು ವರ್ಷ ಆಯಿತು. ಮುಂದೆ 6 ತಿಂಗಳು ಇದ್ದು ಆಮೇಲೆ ಎಲ್ಲೋ ಹೋದು ಸ್ಟ್ರೋಕು ಕಾಲು.
ಏನಾಗಿದೆ ಕೈ? ಸ್ಟ್ರೋಕ್ ಆಗಿದೆಯಾ? 6 ತಿಂಗಳು ನಿಮ್ ಜೊತೆ ಇದ್ರು, ಆಮೇಲೆ ಬಿಟ್ಟೋದ್ರು ಅಂತ ಹೇಳ್ತಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿದ್ರಿ? ಯಾವ ಏರಿಯಾ?
ಇದು ಹೊಸಕೋಟೆ.
ಹೊಸಕೋಟೆ.
ಹ್ಞೂ ನಮ್ಮ ಫ್ರೆಂಡು ಎಲ್ಲ.
ಇವರೆಲ್ಲ ಏನಾಗ್ಬೇಕಣ್ಣ? ಎಲ್ಲರೂ ಓಕೆ.
ಹ್ಞೂ
ಸ್ಟ್ರೋಕ್ ಆಗಿದ್ದಕ್ಕೆ ಬಿಟ್ಟೋಗ್ಬಿಟ್ಟಿದ್ದಾರೆ ನಿಮ್ಮ ವೈಫು.
ಹ್ಞೂ ಹ್ಞೂ ಒಬ್ಬರು.
ಮಕ್ಳು ಎಷ್ಟು ಜನ? ಒಬ್ರೇ. ಗಂಡ ಹೆಣ್ಣ?
ಗಂಡು ಮಗ.
ಗಂಡ್ಮಗ.
ಹ್ಞೂ.
ಯಾಕೆ ಬಿಟ್ಟೋಗಿದ್ದು?
ಅದೇ ನನಗೆ ಆರು ಮಾಡಲ್ಲ, ಕಾಸಿಲ್ಲ ಅಂತ.
ಸ್ಟ್ರೋಕ್ ಆಗಿದ್ದಕ್ಕೆ ಬಿಟ್ಟೋಗಿರೋದು.
ಹ್ಞೂ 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 ಹ್ಞೂ.
ಯಾರು ಕೆಲಸ ಮಾಡ್ತಾರೆ ನಿಮ್ದೆಲ್ಲ? ಮಸಾಜ್ ಎಲ್ಲ ಯಾರು ಮಾಡ್ತಾರೆ? ಮೆಡಿಸಿನ್ಸ್ ಯಾರು ಕೊಡಿಸ್ತಾರೆ? ನಿಮ್ಮನ್ನ ಯಾರು ನೋಡ್ಕೋತಾರೆ ಅಂತ. ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ನಾನು ಲಾರಿ ಡ್ರೈವರ್.
Lorry driver.
ಹ್ಞೂ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಬಟ್ ತುಂಬ ಬೇಜಾರಾಗ್ತಿದೆ ಅವ್ರು ನೋಡಿದ್ರೆ. ಅವ್ರು ಸ್ಟ್ರೋಕ್ ಆಗಿದೆ ಅಂತೆ. ಸ್ಟ್ರೋಕ್ ಆಗಿ ಒಂದು 6 ತಿಂಗಳು ಅವ್ರ ಹೆಂಡತಿ ನೋಡ್ಕೊಂಡಿದ್ದಾರೆ, ಆಮೇಲೆ ನೋಡ್ಕೊಂತಿಲ್ಲ ಅಂತಾರೆ. ನಿಜವಾಗ್ಲೂ ಇವ್ರ ಫ್ರೆಂಡ್ಸಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಸರ್ ನಮಸ್ಕಾರ. ಫ್ರೆಂಡ್ಸು ಅಂದರೆ ಈಗಿರಬೇಕು ಸರ್. ಇವರು ಬಾಲ್ಯದಿಂದ ಸ್ನೇಹಿತರು ಅಂತ ಹೇಳ್ತಾರೆ. ಅಣ್ಣ ನಮಸ್ಕಾರ. ಇವರು ಏನಾಗ್ಬೇಕಣ್ಣ ನಿಮಗೆ?
ನಾನು ಇವನೆಲ್ಲ ಬಾಲ್ಯ ಸ್ನೇಹಿತರು ಮೇಡಮ್.
ಓಕೆ
ನಾವೆಲ್ಲ ಜೊತೆಲಿ ವಾಲಿಬಾಲ್ ಆಡ್ತಾ ಇದ್ವಿ ಕಾಶಿನಗರದಲ್ಲಿ, ಅವಾಗಿಂದ ಪರಿಚಯ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದಮೇಲೆ ಹಿಂಗಾಗಿ ಹೋಗಿ ಇದೆಲ್ಲ ಆದಮೇಲೆ ನಮಗೆ ಫೋನ್ ಮಾಡ್ದ.
ಹ್ಞೂ
ಫೋನ್ ಮಾಡಿಬಿಟ್ಟು ಈ ಥರ ಆಗಿದೆ ಅಂತ ನಾವು ಕರ್ಕೊಂಡು ಬಂದು ಒಂದು ವಾರದಿಂದ PGಯಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ನಾವು ಎಲ್ಲ ನಮ್ಗೇನಂದ್ರೆ ಇವ್ನು ಟೇಕ್ ಕೇರ್ ಮಾಡೋರು ಯಾರೂ ಇಲ್ಲ.
ಹ್ಞೂ
ನಾವು ಬೇಕಾದ್ರೆ ಸಹಾಯ ಮಾಡ್ಬೋದು, ಅದೇ ನೋಡ್ಕೊ.
ಓಕೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಗೆ ಯಾರೋ ಹೇಳೋದು ಜನಸ್ನೇಹಿ ಯೋಗೇಶ್ ಅವರು ಆಶ್ರಮ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ.
ಓಕೆ.
ಅದಕ್ಕೆ ಬಂದ್ವಿ ಸರಿ ಮೇಡಮ್.
ಇವ್ರಿಗೆ ಅಪ್ಪ ಅಮ್ಮ ಎಲ್ಲ ಅಣ್ಣ?
ನಾವು ನೋಡಿದಾಗ ಇವನಿಗೆ ತಂದೆ ಇರಲಿಲ್ಲ, ತಾಯಿ ತಮ್ಮ ಇದ್ದರು.
ಹ್ಞೂ. ಓಕೆ
ಅವ್ರು ಇವ್ನ ಮದುವೆ ಆದಮೇಲೆ ಇವ್ನು ನಮಗೆ ಇದಾಗೋದ್ನಲ್ಲ, ಅವ್ರು ಎಲ್ಲೋದ್ರು ಅಂತ ಗೊತ್ತಿಲ್ಲ. ನಾವು ಅವ್ರನ್ನ ಹುಡ್ಕೋ ಪ್ರಯತ್ನ ಮಾಡಿ ಆದಷ್ಟು ಹುಡುಕಿ ಕರ್ಕೊಂಬರೋ ಪ್ರಯತ್ನ ಮಾಡ್ತೀವಿ.
ಓಕೆ ಓಕೆ. ಇವ್ರ ವೈಫನ್ನೆಲ್ಲ ಮೀಟ್ ಆಗಿದ್ರಣ್ಣ ನೀವು?
ಅಂದರೆ ಮೀಟ್ ಅಂದರೆ ನಾವು ಯಾವಾಗ ಅಂದರೆ ಇವ್ನು ಸ್ಟ್ರೋಕ್ ಹೊಡೆದ್ಮೇಲೆ ಒಂದು ವರ್ಷ, ಒಂದು 6-7 ತಿಂಗಳ ಮುಂಚೆ ನಾವು ಇವ್ರನ್ನ ನೋಡೋಕೆ ಹೋಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡೋಕೆ ಹೋಗಿದ್ವಿ, ನಾನು ನಮ್ಮ ಸ್ನೇಹಿತ ರಂಗನಾಥ್ ಎಲ್ಲ.
ಓಕೆ ಓಕೆ.
ಅವಾಗ ನಾವು ನೋಡಿದ್ದು ಅಷ್ಟೇ, ಅದೇ ಫಸ್ಟು ಅದೇ ಲಾಸ್ಟ್.
ಏನಂದ್ರಣ್ಣ ಅವಾಗೆಲ್ಲ?
ಅವಾಗ ಏನಂದಿಲ್ಲ, ಇದ್ರು ಚೆನ್ನಾಗಿದ್ರು ನೋಡ್ಕೊಳ್ತೀವಿ ಅಂತೆಲ್ಲ ಇದು ಮಾಡಿದ್ರು.
ಹ್ಞೂ
ನಾವು ಮನೆಗೆ ಹೋದ್ವಿ, ಕಾಫಿ ಜ್ಯೂಸ್ ಎಲ್ಲ ಕೊಟ್ವಿ, ಎಲ್ಲ ಮಾತಾಡ್ಸಿದ್ವಿ. ನಮ್ಮ ಕೈಲಿ ಏನಾಗುತ್ತೋ ಸಹಾಯ ಸ್ನೇಹಿತರೆಲ್ಲ ಸೇರಿ ಮಾಡ್ಬಿಟ್ಟು ಬಂದ್ವಿ.
ಹ್ಞೂ
ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತೀವಿ ಅಂದರು. ಒಂದು 2, 3, 4 ಸರಿ ಕರ್ಕೊಂಡೋಗಿ ಕೊಡಿಸಿದ್ದಾರೆ.
ಹ್ಞೂ.
ಆಮೇಲೆ ಅದೇ ಅವ್ರಿಗೆ ಏನಾಯಿತು, ಇವ್ನ ಯಾಕೆ ನೋಡ್ಕೋಬೇಕು, ಇವ್ನಿಗೆ ಯಾಕೆ ದುಡ್ಡು ಖರ್ಚು ಮಾಡಬೇಕು ಸುಮ್ಮನೆ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಬಿಟ್ಟು ಹೋಗ್ಬಿಟ್ಟು
ಈಗ ಫ್ಯಾಮಿಲಿ ಅಂದ್ರೆ ದುಡ್ಡಿದ್ರೆ ಅಷ್ಟೇ ದುನಿಯಾ, ದುಡ್ಡಿಲ್ಲ ಅಂದ್ರೆ ಯಾರಿಗೂ ವ್ಯಾಲ್ಯೂ ಇಲ್ಲ
ಅದೇ ಅದೇ ಆಗಿದೆ. ನಮಗಿನ್ನ ಚೆನ್ನಾಗಿ ನಿಮಗೆ ಗೊತ್ತು ಮೇಡಮ್. ಏನಕ್ಕೆ ಅಂದರೆ ನಾವು ಒಂದು ಕೇಸ್ ನೋಡ್ತಾ ಇದ್ದೀವಿ, ನೀವು ಈ ಥರ ನಿಮ್ಮ ಇದರಲ್ಲಿ ನೂರಾರು ಕೇಸ್ ನೋಡ್ತಾ ಇದ್ದೀವಿ.
ಸರ್. ಈ ಥರನೇ ಆಗ್ಬಿಟ್ರೆ ಫ್ಯಾಮಿಲಿ ಅನ್ನೋದಕ್ಕೊಂದು ಬೆಲೆನೇ ಇಲ್ವಾ ಸರ್? ಅವ್ರು ಚೆನ್ನಾಗಿದ್ದಾಗ ಡ್ರೈವಿಂಗ್ ಮಾಡ್ಬೇಕಾದ್ರೆ ಗಂಡ ಚೆನ್ನಾಗಿದ್ರು ಚೆನ್ನಾಗ್ ಬೇಕು,
ಹೌದು ಮೇಡಮ್, ಹೌದು. ಚೆನ್ನಾಗಿದ್ದು ಅವನು 18-20 ವರ್ಷದಿಂದ ಅವ್ರ ಹೆಂಡತಿ ಮಗನೆಲ್ಲ ಸಾಕಿ ನೋಡಿ ಇವಾಗ ಕೈಲಾಗಲ್ಲ ಅಂತ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾವೇನು ಹೇಳೋದು ಅಂದರೆ ಕೈಯಲ್ಲಾಗಲ್ಲ, ಏನೋ ಸಹಾಯ ಮಾಡಿ ನಾವು ನೋಡ್ಕೊ, ಅವ್ನಿಗೇನಂದ್ರೆ ಇದ್ದ ಅವ್ನು ದುಡ್ಡು ಸಂಪಾದನೆ ಮಾಡಿ ಟೇಕ್ ಕೇರ್ ನೋಡ್ಕೊಬೋದಿತ್ತು ಅಷ್ಟೇ, ದುಡ್ಡು ಏನಿಲ್ಲ ಮೇಡಮ್.
ಇರೋವರೆಗೂ ನೋಡ್ಕೊಬೋದಿತ್ತು ಸರ್. ಆ ಥರ ಏನು ಪ್ರಾಬ್ಲಮ್ ದೊಡ್ಡದು ಅಲ್ಲ ಪಾಪ ಅವರಿಗೆ.
ನಂಗೆ ಗೊತ್ತಿರಂಗೆ ಇನ್ನೊಂದು 3, 4, 5 ತಿಂಗಳು as soon as possible ಎಷ್ಟು ಬೇಗ ರೆಡಿ ಆದರೂ ನಾವು ಖಂಡಿತ ಕರ್ಕೊಂಡು ಹೋಗ್ತೀವಿ. ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ಅವ್ನ ಜೀವನ ಅವ್ನು ನೋಡ್ಕೊಳ್ತಾನೆ ಅನ್ನೋ ಗ್ಯಾರಂಟಿ ನಮಗಿದೆ.
ನಿಜವಾಗ್ಲೂ ಖುಷಿ ಆಯಿತು ನಿಮ್ಮ ಮಾತೆಲ್ಲ ಕೇಳಿ. ಅಣ್ಣ ಇರ್ತೀರಾ ಇಲ್ಲೇ?
ಅಳ್ಬೇಡ ಅಳ್ಬೇಡ, ಏನಕ್ಕೆ ಅಳೋದು?
ಅಳ್ಬಾರ್ದು, ಇನ್ ಮುಂದೆ ನಾವಿರ್ತೀವಿ ನಿಮ್ಮ ಜೊತೆ.
ಇದ್ದಾರೆ ಮೇಡಮ್ ಇದ್ದಾರೆ,
ನಾವಿರ್ತೀವಿ ನಿಮ್ಮ ಜೊತೆ, ಯಾರೂ ಇಲ್ಲ ಅಂದ್ರೆ ನಾವಿರ್ತೀವಿ ಅಣ್ಣ, ಅಲ್ವಾ?
ನಾವು ಇದ್ದೀವಿ, ಅವಾಗ ಅವಾಗ ಬರ್ತೀವಿ.
ಅಳ್ಬಾರ್ದು, ಏನು ಮಾಡೋಕ್ಕಲ್ಲ, ಪ್ರಪಂಚನೇ ಈಗಿರೋದ್ರಿಂದ ಪ್ರಪಂಚ ಹೆಂಗ್ ನಡೀತಿದೆಯೋ ಹಂಗೆ ನಡಿಬೇಕು ನಾವು, ಅಲ್ವಾ? ಬಿಡಿ, ನೀವು ಮಾಡಿರೋ ದಾನ ಧರ್ಮ ಇಲ್ಲಿ ಬಂದ್ಬಿಟ್ಟಿದೆ, ಇನ್ ಮುಂದೆ ಆರಾಮಾಗಿರಿ ಅಲ್ವಾ? ಇದೇನು ದೊಡ್ಡ ಕಾಯಿಲೆ ಅಲ್ಲ ಅಣ್ಣ, ಆರಾಮ್ಸೆ ನೀವು ಯಾವ ಥರ ತಗೋತೀರಾ ಆ ಥರದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇರಕ್ಕೆ ಇಷ್ಟ ಅಲ್ವಾ? ನಮ್ಮಲ್ಲಿ ಸರಾಯಿ, ಬೀಡಿ, ಗುಟ್ಕಾ, ಪಾನ್ ಮಸಾಲ
ಏನು ಬೇಡ,
ಅದೆಲ್ಲ ಇಲ್ಲ, ಬಿಟ್ಟಿದ್ದಾರೆ.
ಅವೆಲ್ಲ ಕೊಡಲ್ಲ, ಏನು ಬೇಡ, ಆರಾಮಾಗಿರ್ತೀರ ಅಲ್ವಾ?
ಏನು ಬೇಡ ನನಗೆ. ಹ್ಞೂ ಹ್ಞೂ ಇಲ್ಲ
ತೊಂದರೆ ಏನಿಲ್ಲ ಅಲ್ವಾ? ಹಾಂ, ಯಾಕೆ ಅಳ್ತಿದ್ದೀರಾ? ಯಾಕೆ ಅಳ್ತಾ ಇದ್ದೀರಾ?
ಇಲ್ಲ,
ಈಗ ನಿಮ್ಮ ಹೆಂಡತಿ ಏನಾದರೂ ಬಂದರೆ ಕರ್ಕೊಂಡೋದ್ರೆ ಹೋಯ್ತೀರಾ?
ಬರಲ್ಲ, ನಾನು ಹೋಗಲ್ಲ,
ಹೋಗಲ್ಲ. ಯಾಕೆ ಹೋಗಲ್ಲ?
ಬೇಡ,
ಅಟ್ಲೀಸ್ಟ್ ಅವ್ರು ಬಂದು ನಾನು ನೋಡ್ಕೋತೀನಿ ಅಂತ ಬಂದರೆ
ಬರಲ್ಲ, ನಾನು ಹೋಗಲ್ಲ.
ಯಾಕೆ ಹೋಗಲ್ಲ? ನೋಡ್ಕೋತಾರಲ್ಲ ಚೆನ್ನಾಗವರು.
ನಂಬಿಕೆ ಇಲ್ಲ ನನಗೆ.
ನಂಬಿಕೆ ಇಲ್ಲ. ಆ ಥರ ಏನು ಮಾಡಿದ್ರಣ್ಣ ನಂಬಿಕೆ ಇಲ್ದಿರೋ ಥರ ನಿಮ್ಮ ವೈಫು?
ಅದೇ ಇವಾಗ 6ರಿಂದ 7 ತಿಂಗಳಿಂದ ಆಯಿತು ಬಿಟ್ಟು, ಗೊತ್ತಿಲ್ಲ ಎಲ್ಲಿಂದ ಗೊತ್ತಿಲ್ಲ.
7 ತಿಂಗಳಾಯ್ತು ಬಿಟ್ಟೋಗಿ. ಗೊತ್ತಿಲ್ಲ.
ಹಾಂ, ಏನು ಹೇಳಲ್ಲ.
ನಿಮ್ಗೆ ಹೋಗ್ಬೇಕಾದ್ರೆ ಏನು ಹೇಳೋಗಿಲ್ವಾ? ಒಂದೇ ಮನೇಲೇ ಇದ್ರಿ.
ಹ್ಞೂ
ಹಾಂ, ನಿಮ್ಗೇನು ಹೇಳಿದ್ರೆ ಹೋಗಿದ್ದಾರೆ.
ಹ್ಞೂ
ಆಯ್ತು, ಇಲ್ಲಿರಕ್ಕೆ ಇಷ್ಟ ಇದೆ ಅಲ್ವಾ?
ಹ್ಞೂ
ಇರ್ತೀರಲ್ವಾ? ಆರಾಮಾಗಿರ್ತೀರಾ?
ಹ್ಞೂ.
ಹಾಗೆ ಬನಶಂಕರಿ ಸ್ಟೇಷನಿಂದನೂ ಕಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಿಮಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ ಅಣ್ಣ.
Thank you madam. ನಾವು ನಿಮ್ಗೆ ಹೇಳಬೇಕು, ನಾವೇನೋ ಒಂದು ಮಾಡ್ತಾ ಇದೀವಿ, ನೀವು ಈ ಥರ ನೂರಾರು ಮಾಡ್ತೀರಾ.
ನೋಡಿದ್ರಿ ಅನ್ಸುತ್ತೆ ನಮ್ಮ ಆಶ್ರಮ. ಏನು ಹೇಳ್ತೀರಾ ಸರ್ ನಮ್ಮ ಆಶ್ರಮದ ಬಗ್ಗೆ?
ಹೌದು ಮೇಡಮ್, ನಾವು ನಿಮ್ಮ ಆಶ್ರಮ ನೋಡಿ ಎಲ್ಲ ತಿಳ್ಕೊಂಡೆ, ಅದಕ್ಕೋಸ್ಕರ ಇಲ್ಲೇ ಸೇರಿಸ್ಬೇಕು ಅಂತ 3 ದಿವಸದಿಂದ ಯೋಗೇಶ್ ಸರ್ಗೆ ಫೋನ್ ಮಾಡಿ, ಅವರು ಬ್ಯುಸಿ ಆಗಿದ್ರು, ಆಮೇಲೆ ರಿಸೀವ್ ಮಾಡಿದ್ರು, ಮಾತಾಡಿ ಸ್ಟೇಷನ್ ಏನು ಪ್ರೊಸೀಜರ್ ಇದೆ ಎಲ್ಲ ಮುಗಿಸಿ ಇವತ್ತು ಕರ್ಕೊಂಡು ಬಂದ್ವಿ.
Thank you sir, ನಿಜವಾಗ್ಲೂ ಖುಷಿ ಆಯಿತು.
Thank you madam, thank you, thank you madam.
ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ.
ನಿಮ್ಗೆ ಒಳ್ಳೇದು ಮಾಡಿ.
Thank you. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇವ್ರ ಮನೆಯವ್ರು ಯಾರಾದರೂ ಬರಲಿ ಅಂತಲೇ ಕೇಳ್ಕೊತೀವಿ. ಯಾಕೆ ಅಂದರೆ ಇವ್ರ ವೈಫು ಏನೋ ನಮಗೂ ಗೊತ್ತಿಲ್ಲ ಸರ್. ಈಗ ನೇರವಾಗಿ ಏಕಾಏಕಿ ನಾವು ಯಾವ ಥರದ್ದು ಮಾತಾಡೋಕ್ಕಾಗಲ್ಲ. ಈಗ ಇವ್ರ ಹೆಂಡತಿ ಏನಾದ್ರು ಬಂದು ಕರ್ಕೊಂಡು ಹೋಯ್ತೀವಿ ಅಂದರೆ ಖಂಡಿತ ಕಳಿಸ್ಕೊಡ್ತೀವಿ.
ಹೌದೌದು, ಗೊತ್ತಿಲ್ಲ, ಬಂದು ಖಂಡಿತ ನಾವು ಹುಡ್ಕೋ ಪ್ರಯತ್ನ ಖಂಡಿತ ಮಾಡ್ತೀವಿ.
ಅಥವಾ ಇವ್ರ ತಾಯಿ ತಮ್ಮ ಇದ್ದಾರೆ ಅಂತ ಹೇಳಿದಿರ.
ಆದಷ್ಟು ಬೇಗ ನಾನು ಅವ್ರ ರಿಲೇಷನ್, ನಾವು ಯಾಕೆಂದರೆ ತುಂಬ ದಿವಸ ಆಗೋಯ್ತು ಇವ್ರಿಗೆ, ಅವ್ರ ಫ್ಯಾಮಿಲಿ ಟಚ್ ಎಲ್ಲ ಆಗಿ.
ಹೌದು, ಕಾಂಟ್ಯಾಕ್ಟ್ ಇಲ್ಲ.
ಈಗ ನಾವು ಖಂಡಿತ ಏನಾದ್ರು ಗ್ಯಾರಂಟಿ ಮಾಡ್ತೀವಿ ಮೇಡಮ್, ಹುಡುಕ್ತೀವಿ.
Thank you. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ಕೊತೀವಿ. ಆದಷ್ಟು ನಿಮ್ಮ ಜನಸ್ನೇಹಿ ನಿರಾಶ್ರಿತರ ಸ್ವರ್ಗಕ್ಕೆ ನಿಮ್ಮ ಕೈಲಾದಂಥ ಸಪೋರ್ಟ್ ಸಹಾಯ ಮಾಡಿ ಅಂತ ಹೇಳ್ತೀನಿ. Thank you. Thanks ಅಣ್ಣ ನಿಮ್ಮೆಲ್ಲರಿಗೂ.
Thank you madam, thank you.